ನೋಡ್ರಿ, ನೀರಾವರಿ ಯೋಜನೆಗಳು ನಾನಿದ್ದಾಗ 100 ಕೋಟಿ ರೂಪಾಯಿ ಅನಗೊಂಡಳ್ಳಿ ಹೋಬಳಿ ಕೊಟ್ಟಿದ್ದೀವಿ. ಅದೀಗಾಗಲೇ ನೀರು ಹರಿಸಿದ್ದಾರೆ. ಈಗ ನಂದಗುಳಿ ಹೋಬಳಿಗೆ ಕೂಡ, ನಂದಗುಳಿ ಹೋಬಳಿ, ಸೂಲ್ಬಲ್ಲಿ ಹೋಬಳಿಗೆ 100 ಕೋಟಿ ಆವತ್ತಿನ ಸರ್ಕಾರದಲ್ಲಿ, ಬೊಮ್ಮಾಯಿ ಇದ್ದಂಥ ಸರ್ಕಾರದಲ್ಲಿ ನಾನು ಅದನ್ನು ಕೂಡ ಸ್ಯಾಂಕ್ಷನ್ಗೆ ಮಾಡಿಸಿದ್ದೆ. ಅದು ಬಡ್ಜೆಟಲ್ಲಿ ಅಪ್ರೂವ್ ಆಗಿಲ್ಲ, ಅದು ಹಂಗೆ ಪೆಂಡಿಂಗ್ ನಿಂತೋಯ್ತು. ಅದನ್ನ ಹಂಗೆ ಬಿಟ್ಬಿಟ್ರು. ಮತ್ತೆ ಹೊಸಕೋಟೆ ನಗರಕ್ಕೂ 60 ಕೋಟಿ ರೂಪಾಯಿ ಕಾವೇರಿ ಐದನೇ ಹಂತ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೆ, ಅದು ಹಂಗೆ ನಿಂತೋಯ್ತು. ಮತ್ತೆ ಮೆಟ್ರೋ, ಕಾಡುಗೋಡಿಯಿಂದ ಹೊಸಕೋಟೆಗೆ ಮೆಟ್ರೋ ಕೂಡ ಸ್ಯಾಂಕ್ಷನ್ ಆಗಿದೆ. ಅದನ್ನ ಇಂಪ್ಲಿಮೆಂಟ್ ಇನ್ನೂ ಮಾಡೋಕ್ಕೆ ಈ ಸರ್ಕಾರಗಳು, ಅದಕ್ಕೆ ಸರ್ಕಾರ 25%, ಕೇಂದ್ರ ಸರ್ಕಾರ 75% ಕೊಡ್ಬೇಕು ಮೆಟ್ರೋಗೆ. ಅದಕ್ಕಿನ್ನೂ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಅದು ಪೆಂಡಿಂಗ್ ಇದೆ. ಇವತ್ತು ಈ ಸರ್ಕಾರ ಅಧಿಕಾರಕ್ಕೆ ಬಂದು 18 ತಿಂಗಳಾಗಿದೆ. ಯಾವುದೇ ಅಭಿವೃದ್ಧಿ ಕೆಲಸ ಇಡೀ ರಾಜ್ಯದಲ್ಲಿ ಯಾವುದೇ ತಾಲೂಕುಗಳು ಆಗ್ತಾ ಇಲ್ಲ. ಇವ್ರು ಕೊಟ್ಟಂತ ಇವತ್ತು ಏನು ಈ ಭಾಗ್ಯಗಳು, ಆ ಭಾಗ್ಯಗಳಿಗೆ ಸರಿಯಾಗಿ ಹಣ ವಿತರಣೆ ಆಗ್ತಾ ಇಲ್ಲ. 2 ತಿಂಗಳಿಗೆ, 3 ತಿಂಗಳು ಕೊಡ್ತಾರೆ. ಇನ್ನು ಕೆಲವರಿಗೆ 25% ಬಡವರಿಗೆ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಸರ್ಕಾರದಲ್ಲಿ ಹಣದ ಕೊರತೆ ಇದೆ. ಬಹಳ ಜನ ಸರ್ಕಾರಿ ನೌಕರಿಗೆ ಇನ್ನೂ ವೇತನನೇ ಕೊಟ್ಟಿಲ್ಲ. ಬಹಳ ಇಲಾಖೆಗಳು 3 ತಿಂಗಳು, 4 ತಿಂಗಳಾದ್ರೂ ಪೆನ್ಷನ್ ಕೊಟ್ಟಿಲ್ಲ. ವೃದ್ಧಾಪ್ಯ ವೇತನ, ವಿಧವೆ ವೇತನ, ಅಂಗವಿಕಲ ವೇತನ ಇದೇ ಕೂಡ ಹಣ ಸರಿಯಾಗಿ ಇನ್ನೂ ಬಿಡುಗಡೆ ಮಾಡಿಲ್ಲ.
ಸರ್, ಸಿದ್ದರಾಮಯ್ಯ
ಈಗಾಗಲೇ ರೈತರೆಲ್ಲ ಅದಕ್ಕೆ ಮೊನ್ನೆ ಪ್ರತಿಭಟನೆ ಸಭೆ ಮಾಡಿದ್ದಾರೆ. ಕೆಲವರೆಲ್ಲ ನಮ್ಮ ಹೈಕೋರ್ಟು ನಿವೃತ್ತ ನ್ಯಾಯಾಧೀಶರು ಕೂಡ ಬಂದಿದ್ದಾರೆ. ಕೆಲವು ಮುಖಂಡರೆಲ್ಲ ಬಂದು ಸಭೆ ಮಾಡಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ಸ್ಟೇಟ್ಮೆಂಟು ಕೊಟ್ಟಿದ್ದೀನಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿದ್ದೀನಿ. ನೋಡಿ, ಹಿಂದೆ 2005-6ರಲ್ಲೇ ಅಕ್ವಿಸಿಷನ್ ಮಾಡಿದ್ರು, SEZ ಮಾಡಬೇಕು ಅಂದರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಮಾಡೋದಕ್ಕೆ. ನಾನು ಆವತ್ತೇ ವಿರೋಧ, ವಿಧಾನಸೌಧದಲ್ಲೇ ಅದಕ್ಕೆ ವಿರೋಧ ಮಾಡಿದ್ದೀನಿ. ಧರ್ಮ್ ಸಿಂಗು, ಮಲ್ಲಿಕಾರ್ಜುನ ಖರ್ಗೆ, ಕೃಷ್ಣ ಬೈರೇಗೌಡರು, ನಮ್ಮ ಎಚ್.ಕೆ. ಪಾಟೀಲ್ ಅವರು ಬಂದು ನಂದಗೂಳಿನಲ್ಲೇ ಎರಡು ಸಭೆಗಳು ಮಾಡಿದ್ದಾರೆ ಅದಕ್ಕೆ ವಿರೋಧ. ಹಂಗಂದ್ಮೇಲೆ ಆವತ್ತಿದ್ದಂಥ ಕಾಂಗ್ರೆಸ್ ಸರ್ಕಾರ ಆವತ್ತು ಅದಕ್ಕೆ ವಿರೋಧ ಮಾಡಿ ಸರ್ಕಾರ ಇವತ್ತು ಅಲ್ಲಿ ರೈತರು ತಲತಲಾಂತರದಿಂದ, ಮೂರ್ನಾಲ್ಕು ತಲಾಂತರಗಳಿಂದ ಭೂಮಿ ಇಟ್ಕೊಂಡು ಅದರಿಂದ ವ್ಯವಸಾಯ ಮಾಡಿ ಅದ್ರ ಬರ್ತಕ್ಕಂಥ ಆದಾಯದಿಂದ ಅವ್ರ ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ. ಅಂತ ಜನರು ಇವತ್ತು ಒಕ್ಕಲೆ ಬರಿಸಲಿಕ್ಕೆ 36 ಹಳ್ಳಿಗಳನ್ನ ಒಕ್ಕಲೆ ಬರಿಸಿ ಯಾರ್ಯಾರೋ ಬೇರೆ ಬೇರೆ ವಿದೇಶಗಳಿಂದ ಬರುವಂಥವ್ರಿಗೆ ಇಲ್ಲಿ ಸ್ಥಳಾವಕಾಶ ಮಾಡ್ತಕ್ಕಂಥದ್ದು ಸರ್ಕಾರ ಮಾಡ್ತಾ ಇದ್ದಾರೆ. ಅದು ನಾವು ಅದಕ್ಕೆ ಈಗಾಗಲೇ ವಿರೋಧ ವ್ಯಕ್ತಪಡಿಸಿದ್ದೀವಿ. ಹಾಗೇನಾದರೂ ಮಾಡೋದೇ ಅಂದರೆ ಅದಕ್ಕೆ ಇಡೀ ತಾಲೂಕಿನ ರೈತರು, ಸಂಘ ಸಂಸ್ಥೆಗಳು ಇದಕ್ಕೆ ಯಾವುದೇ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇದಕ್ಕೆ ಹೋರಾಟ ಮಾಡ್ತೀವಿ ಅಂತ ನಾನು ಇದಕ್ಕೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೇನೆ.
ಸರ್, ಈಗ
ಈಗ ಪ್ರಚಾರಕ್ಕೆ ಹೋಗಿದ್ರಿ, ಯಾವ ರೀತಿ ಇದೆ ಸರ್ ವಾತಾವರಣ?
ಮೂರಕ್ಕೂ ಮೂರು ಗೆಲ್ಲಬೇಕು. ಒಂದು NDA, ಎರಡು BJP. ಅದರಲ್ಲೇನಾದರೂ ಒಂದು 50-50% ಐತೆ ಅಂತ ಹೇಳಿದ್ದಾರೆ ರಿಪೋರ್ಟಲ್ಲಿ. ಒಂದೇನಾದ್ರೂ ಹೋದ್ರೆ ಎರಡಂತೂ ಡೆಫಿನೆಟ್ ಆಗಿ ಗೆಲ್ತೀವಿ. ಶಿಗ್ಗಾವಿ ಗೆಲ್ತೀವಿ, ಮತ್ತೆ ಇಲ್ಲಿ ಚನ್ನಪಟ್ಟಣ ಗೆಲ್ತೀವಿ. ಅದು 50-50 ಇದೆ ನಮ್ಮ ಸಂಡೂರು.
ಸಂಡೂರು.
ಹೇಳ್ರಿ.
ಪ್ರಮುಖ ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ 18,500.